ಕನಿಷ್ಠ ವೇತನ, ಪಿಂಚಣಿ ಜಾರಿಗಾಗಿ ಗ್ರಾಮ ಪಂಚಾಯಿತಿ ನೌಕರರು ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘಟನೆಯ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಬಳಿ ನಡೆಯುತ್ತಿರುವ ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರವಸೂಲಿಗಾರ, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್, ನೀರುಗಂಟಿ, ಜವಾನ, ಸ್ವಚ್ಛತೆಗಾರರನ್ನು ಏಕಕಾಲಕ್ಕೆ ನೌಕರರೆಂದು ಘೋಷಿಸಿ ಮೂವತ್ತೊಂದು ಸಾವಿರ ಕನಿಷ್ಠ ವೇತನ ನೀಡಬೇಕು. ನಿವೃತ್ತಿ ಅಥವಾ ನಿಧನ ಹೊಂದಿದವರಿಗೆ ಪ್ರತಿ ತಿಂಗಳು ಕನಿಷ್ಠ ಆರು ಸಾವಿರ ಪಿಂಚಣಿ ನೀಡಬೇಕು ಎಂಬ ಬೇಡಿಕೆ ಸೇರಿದಂತೆ ಹತ್ತೊಂಬತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಹಗಲು ರಾತ್ರಿ ಧರಣಿ ನಡೆಸುತ್ತಿದ್ದಾರೆ.
ಈ ಹೋರಾಟದವಾಗಿ ನಮ್ಮ ಸುಮಾರು ಹತ್ತೊಂಬತ್ತು ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಾವು ಈ ಹೋರಾಟವನ್ನು ಕೈ ಬಿಡುವುದಿಲ್ಲ ಅಂತೇಳಿ ನಮ್ಮ ರಾಜ್ಯ ಸಮಿತಿ ತೀರ್ಮಾನದ ಮೇರೆಗೆ ನಾವೆಲ್ಲರೂ ಕೂಡ ನೌಕರರೆಲ್ಲರೂ ಆ, ನಮ್ಮ ಆದೇಶಗಳನ್ನು ಈಡೇರುವವರೆಗೆ ನಾವು ಹೋರಾಟಕ್ಕೆ ಪಾಲ್ಗೊಂಡು ಈ ಹೋರಾಟವನ್ನು ಆಮೇಲೆ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಂಡು ಯಶಸ್ವಿಗೊಳಿಸುವ ಆಶಾಭಾವನೆಯಿಂದ ನಾವು ಹೋರಾಟವನ್ನು ಮುಂದುವರಿಸಿ.
ಇಲ್ಲಿ ಸುಮಾರು ಜನ ನಮ್ಮ ಸಂಗಾತಿಗಳು ಸಾಕಷ್ಟು ಬೇಡಿಕೆಗಳು ಇಟ್ಕೊಂಡು ನಾವು ಬಂದಿದ್ದೇವೆ ಹೋರಾಟಕ್ಕಾಗಿ. ನಮ್ಮ ಸರ್ಕಾರನ್ನು ನಮ್ಮ ಕೂಗನ್ನು ಕೇಳಿಸ್ತಾ ಇಲ್ಲ ಅವರಿಗೆ. ಅದಕ್ಕಾಗಿ ನಾವು ಅನಿಷ್ಟ ಧರಣಿ ಮೂರು ದಿನವನ್ನು ಹಮ್ಮಿಕೊಂಡಿದ್ದೇವೆ. ನಾನು ರಾಜ್ಯ ಸಮಿತಿ ವತಿ- ವತಿಯಿಂದ ನಾವು ಅನಿಷ್ಟ ಧರಣಿಯನ್ನು ಮಾಡಿ ಇಲ್ಲಿ ರಾತ್ರಿಯನ್ನು ವಸ್ತಿ ಮಾಡಿ, ಆದ್ರೂ ನಮ್ಮ ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಟುತ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಅನಿಷ್ಟ ನಾಳೆ ಕೂಡ ಕಂಟಿನ್ಯೂ ಮಾಡ್ಬೇಕಂತೇಳಿ ನಾಳೆ ಮತ್ತು ನಾಡ್ದ ಸಾಧ್ಯ ಆದ್ರೆ ಮೂರು ದಿನ ಇಲ್ಲೇ ವಸ್ತಿ ಮಾಡಿ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಎದ್ದೇಳಬಾರ್ದೆಂದು ನಮ್ಮ ಒಂದು ಬೇಡಿಕೆ. ಸಾಕಷ್ಟು ಜನ ನಮ್ಮ ಬಿಲ್ ಕಟ್ಸ್ ಇದ್ದಾರೆ, ವಾಟರ್ ಮ್ಯಾನ್ಸ್ ಇದ್ದಾರೆ, ಸ್ವಚ್ಛತೆಗಾರ ಇದ್ದಾರೆ, ಅಟೆಂಡರ್ಸ್ ಇದ್ದಾರೆ, ಕಂಪ್ಯೂಟರ್ ಆಪರೇಟರ್ಸ್ ಇದ್ದಾರೆ. ಎಲ್ಲರೂ ಸೇರಿ ನಾವು ಈ ಹೋರಾಟವನ್ನು ಯಶಸ್ವಿಗೊಳ್ತಾ ಇದ್ದೀವಿ. ನಮ್ಮ ರಾಜ್ಯ ಸಮಿತಿ ಮುಖಂಡರು ಸತಿ ಇಲ್ಲಿ ನಾವು ವಸ್ತಿ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಮುಖಂಡರು ಮತ್ತು ಪದಾಧಿಕಾರಿಗಳು ಮತ್ತು ನಮ್ಮ ಸಂಗಾತಿಗಳು ಎಲ್ಲರೂ ಇಲ್ಲಿ ವಸ್ತಿ ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಎಂದೆಂದೂ ಎದ್ದೇಳಬಾರ್ದಂತ ನಮ್ಮ ತೀರ್ಮಾನ ಮಾಡಿದ್ದೇವೆ.
ಇವತ್ತು ಈ ಸಿಬ್ಬಂದಿಗಳನ್ನ ಬೀದಿಗೆ ಬಂದು ಕುಳಿತು ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಂತಹ ಪರಿಸ್ಥಿತಿ ಇವತ್ತು ಈ ಪಂಚಾಯತಿ ರಾಜ್ ಇಲಾಖೆಯ ಅಧಿಕಾರಿಗಳು, ಸಚಿವರು ಈ ಒಂದು ಪರಿಸ್ಥಿತಿ ತರ ಬಂದಿದ್ದಾರೆ. ಇವತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಹೊಟ್ಟೆ ಮೇಲೆ ಬಡಿದು ಇವತ್ತು ಪಂಚಾಯತಿ ರಾಜ್ ಇಲಾಖೆ ನಡೆಸ್ತಾ ಇದ್ದಾರೆ. ಇದು ಇವತ್ತಿನ ದಿವಸ ಒಂದು ಸಮಸ್ಯೆ ಅಲ್ಲ, ಹಲವಾರು ವರ್ಷಗಳಿಂದ ಪ್ರತಿ ಬಾರಿ ನಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಇವತ್ತು ಈ ತರ ಬೀದಿಗೆ ಬಂದು ನಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಆಲಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಂತಹ ಪರಿಸ್ಥಿತಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಬಂದಿದೆ. ದಯಮಾಡಿ ಇವತ್ತಾದ್ರೂ ಈ ಪರಿಸ್ಥಿತಿಗೆ ಬಂದಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸಿ ತಾವು ಈ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಸಮಸ್ಯೆಗಳನ್ನ, ಅವರ ಬದುಕನ್ನ ಸುಧಾರಣೆ ಮಾಡ್ಬೇಕಂತೇಳಿ ನಾವು ಒತ್ತಾಯಿಸ್ತಾ ಅಹೋರಾತ್ರಿ ಧರಣಿಯನ್ನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇ- ಈಡೇರಿಸುವಂತವರೆಗೂ ಕೂಡ ನಾವು ಯಾವುದೇ ರೀತಿ ಈ ಹೋರಾಟವನ್ನ ನಾವು ನಿಲ್ಲಿಸುವುದಿಲ್ಲ. ಬೇಡಿಕೆಗಳು ಈಡೇರಿಸುವವರೆಗಂತೂ ನಾವು ಮುಂದುವರಿಸ್ತೀವಿ.
ಮಳೆ ಚಳಿಗಳನ್ನು ಲೆಕ್ಕಿಸದೆ ಪ್ರತಿಭಟನೆಯಲ್ಲಿ ತೊಡಗಿರುವ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕಿದೆ.